ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿತನ ಬೇಡ.
ಹೌದು ಹೌದು
ಅದು ಹೇಳಿ ಅದಕ್ಕ ಶಿವಪ್ಪ ಜ್ಞಾನಿಗಳಾದಂತವ್ರು ಒಂದು ಮಾತಿನೊಳಗೆ ಹಿಂಗ ಹೇಳ್ತಾರಲ್ಲ ಮಾತ,
ಹೌದು. ಹೆಂಗ್ ಹೇಳ್ತಾರ್ರಿ ಮಾತ?
ಜೂಮ್ ಹೊಟ್ಟೆ ಮಾಡಬೇಡ, ಜೂಮ್ ಜೂಮ್ ಇಲ್ಲೇ ಮಾಡ್ಲಾಕಿರುತ್ತೆ.
ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ, ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ, ಶ್ರೀ ಸಾಂಬ ನಲಿಮಿಗೆ ನಂಬಿಗೆ ಕಾರಣ.
ಹೌದು ಹೌದು.
ದೇವರನ್ನು ನಂಬಿ ಯಾರು ಕೆಟ್ಟಿಲ್ಲ, ಜಗತ್ತಿನೊಳಗು ದೇವರನ್ನು ಬಿಟ್ಟು ಯಾರು ಬದುಕಿಲ್ಲ.
ಯಾರು ಉಳಂಗಿಲ್ಲ ಅವನ್ ಕಡಿಕ್ರೆ.
ಅದಕ್ಕ ಇವತ್ತಿನ ದಿವಸ ನಾವು ಎಂತ ಜಾತ್ರೆಗೆ ಬಂದಿವಪ್ಪ ಅಂದ್ರ,
ಎಂತ ಜಾತ್ರೆಗೆ ಬಂದಿವ್ರಿಯಪ್ಪ?
ಆದಿಶಕ್ತಿ ಅವತಾರವ ಧರಿಸಿ ಧರ್ಮದ ದೇವತೆಯಾಗಿ ದರಗಿಳಿದು, ಆದಿಶಕ್ತಿ ಅವತಾರವ ಧರಿಸಿ ಧರ್ಮದ ದೇವತೆಯಾಗಿ ದರಗಿಳಿದು ಮಾನವರ ಉದ್ಧಾರಕ್ಕಾಗಿ ಮರ್ತ್ಯ ಲೋಕಕ್ಕೆ ಬಂದಿರತಕ್ಕಂತ ನನ್ನವ್ವ.
ಹೌದು ಹೌದು ಹೌದು, ಮಾತು ಬೇರೆ ಐತಿ. ಇದು ಮಾಸ್ತರ್ ಫಸ್ಟ್ ಟೇಜರಿ ಎರಡು ಸಜ್ಜ ಹಕ್ಕಿ ಒಟ್ಟು. ಹ,
ಮಾನವರ ಉದ್ಧಾರಕ್ಕಾಗಿ ಮರ್ತ್ಯ ಲೋಕಕ್ಕೆ ಬಂದಿರತಕ್ಕಂತ ನನ್ನವ್ವ
ಆದಿಶಕ್ತಿ ಯಾರಯ್ಯಪ್ಪ ಈಕಿ?
ನನ್ನವ್ವ ಜಗತ್ ಮಾತೆ. ಈ ಕೊಗಟ್ನೂರ ಬಾಗಮ್ಮ ತಾಯಿ ಕೂಡ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಹೇಳಿ,
ಹೌದು ಹೌದು, ಮಾಡ್ಲ ಬಾಡ್ರಿ.
ಶಿವಾತ್ಮಮ್ಮ ಈ ಕೊಗಟ್ನೂರ ಬಾಗಮ್ಮ ತಾಯಿ ನೋಡಂತೆ ನನಗೆ ಏನ್ ಅನ್ಸಕತ್ತದಪ್ಪ ಅಂದ್ರ, ಇದು ಎರಡನೇ ಗತ್ತರಿಗೆ ಎರಡನೇ ಗತ್ತರಿಗೆ ಎರಡನೇ ಗತ್ತರಿಗೆ ಅನ್ಸಕತ್ತದ ನನಗೆ ಇವತ್ತಿನ ದಿವಸ.
ಹೇಳ್ರಿ ದೇವರು ಏನ್ ಅನ್ಸಕತ್ತದ್ರಿ? ಮಾತು ಸತ್ಯದ ನನಗೆ.
ಅದಕ್ಕ ಈ ಅಡವಿ ವಸ್ತಿ ಒಳಗ ಜನ ಕುಡಿದ್ರು ಕೂಡ
ಹೌದು, ನಾವು ನೋಡಿದ್ರು ಕಡೆ ಎಲ್ಲಾ ಕಡೆ ಬರೋ ಹೊತ್ತು ನೋಡ್ರಿ, ಒಂದು ಸಂದ ಆಡೋಟಿಗೆ ಮೂರ್ ನಾಲ್ಕು ಮಂದಿ ಇರ್ತಾರೆಲ್ಲ ಹೋಗೇ ಬಿಟ್ಟಿರ್ತಾರೆ.
ಅದಕ್ಕೆ
ಹೀಗೆ ಕಚ್ಚಿಗಡೆ ಕೂತೀರಂದ್ರೆ ಇಲ್ಲೇ
ನಮ್ಮ ಅವ್ವನ ಬಳಗ ಬಹಳ ಕುಡಿಯುತ್ತಿಲ್ಲ.
ಬಾಳ ಕೂಡ್ಯಾರ.
ನನ್ನ ತಾಯಿ ಬಳಗಕ್ಕ ಮತ್ತು ನನ್ನ ತಂದೆ ಬಳಗಕ್ಕ ಏನ್ ವಿನಂತಿ ವಿನಂತಿ ಐತಪ್ಪ ಅಂದ್ರೆ, ಇಲ್ಲಿ
ಏನ್ ವಿನಂತಿ ಮಾಡೋರ್ದಿರಿ?
ಇವತ್ತ ಹಾಲಂಜಿಗೆ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಬಿಜ್ಜರಿಗೆಯಿಂದ ಅಕ್ಷತಾ ಇದು ಕೂಡ ಇದು ಮೊದಲನೇ ಸ್ಟೇಜ, ಇದು ಲೋಕೇಶ್ ಮಾಸ್ತರ್ದು ಕೂಡ ಮೊದಲನೇ ಸ್ಟೇಜ.
ಹೌದು, ಹೊಸ ಗಡಿಗಳ ಹೊಸ ಊರಾಗ ಬಂದಂಗ ಆಗ್ಯಾವ.
ಅದಕ್ಕ ಇಲ್ಲಿ ಎರಡು ಈ ಎರಡು ಅಣ್ಣ ತಂಗಿ ಮತ್ತೆ ಈ ಈ ಕೊಗಟ್ನೂರು ಗ್ರಾಮಕ್ಕೆ ಹೆಂಗಪ್ಪ ಅಂದ್ರ, ಎರಡೂ ಒಂದು ಮಕ್ಳಿದ್ದಂಗ,
ಹಾ, ಸಮಾಧಾನ ಹೋಗ್ರಿ. ಎರಡು ಮಕ್ಕಳಿದ್ದಂಗ ಎರಡು
ಎರಡು ಮಕ್ಳಿದ್ದಂಗ ನೀವು ಎರಡು ಮಕ್ಕಳನ್ನ ಹೆಂಗ ಜೋಪಾನ ಮಾಡಬೇಕಾಗ್ಯದಪ್ಪ ಅಂದ್ರ,
ಹೆಂಗ್ ಮಾಡತ್ತೀರಿ?
ಹಂಸ ಕ್ಷೀರ ನ್ಯಾಯದಂತೆ.
ಹೌದು ಹೌದು, ಅದು ಹೆಂಗ್ರಿ?
ಒಂದು ಡಬ್ಬಿಯೊಳಗ ಹಾಲ ಮತ್ತ ನೀರನ್ನು ಎರಡೂ ಹಾಕಿಟ್ಟಾಗ
ಒಂದು ಬಟ್ಟಲದೊಳಗ ಹಾಲ ಮತ್ತು ನೀರ ಎರಡು ಇಟ್ಟಾಗ
ಹಂಸ ಪಕ್ಷಿ ಹಾಲನ್ನು ಮಾತ್ರ ಸೇವಿಸಿ ನೀರನ್ನು ಹೆಂಗ ಬಿಡ್ತದಲ್ಲ,
ಹಂಗ ನೀವು ತಪ್ಪನ ಬಿಡುತ್ತೀರಿ ಅವರಿಗೆ.
ತಪ್ಪೆಲ್ಲ ಬಿಟ್ಟು ಬರೀ ಒಪ್ಪನ್ನ ಸ್ವೀಕಾರ ಮಾಡಬೇಕಾಗ್ಯದ ಇಲ್ಲಿ ಶಿವಪ್ಪ ಮಾಮ.
ತಪ್ಪು ಮಾಡಿ ಯಾರ್ಯಾರು ರೊಕ್ಕ ಬೇರೆ ಬೇರೆ ಇರ್ತಾರೆ, ಹೆಂಗ್ ಮಾಡ್ತೀರಿ ನೋಡ್ರಿ ಅಂತ
ನಡೀತದ. ಫಸ್ಟ್ನೇ ಸ್ಟೇಜ್ ಐತಿ ರೊಕ್ಕ ಕೊಡ್ಲಿಕ್ಕೆ ಅವ್ರು ನಡೀತದ.
ನಡೀತೈತೆ. ಹಂಗ ಹೊಡಿ.
ಅದಕ್ಕೆ ಬಹಳಷ್ಟು ಮಾತಾಡಿ ದೈವಕ್ಕೆ ಅವಶ್ಯಕತೆ ಇಲ್ಲ ಇಲ್ಲ.
ಹೌದೌದು.
ಅದಕ್ಕೆ ರೊಕ್ಕ ಕೊಟ್ಟವ್ರ ಹೆಸರು ಹೇಳ್ರಿ.
ಆ, ನಮ್ಮ ಇದೇ ಕೊಗಟ್ನೂರ್ ಮೇಲಿಂದ ಒಂದು ನೂರ ಒಂದು ರೂಪಾಯಿ ಎರಡು ಪುಷ್ಪದ ಮಾಲಿ ಹಾಕ್ಯಾರ ಅವ್ರು ನಿಮಗೆ.
ಜ್ಞಾನ ಅರಿ ಅಜ್ಞಾನ ಮರಿ.
ಹೊಡೆ ಹೊಡೆ.
ಜ್ಞಾನ ಅರಿ ಅಜ್ಞಾನ ಮರಿ, ಸುಜ್ಞಾನ ಮೇಳ ಇರಬೇಕು ನೆರಿಹೊರಿ.
ಇಂಥ ಮೇಲೆ ಇರ್ಬೇಕು ಯಾವತ್ತು.
ಭಾಗ್ಯವಂತ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಕೊಗಟ್ನೂರ.
ಹೌದು.
ಇವರಾದ್ರೂ ಕೂಡ ಬಿಜ್ಜರಗಿ ಗ್ರಾಮದಿಂದ ಅಕ್ಷತಾವಿ ಲೋಕೇಶ್ ಮಾಸ್ತರ್ ಬಹಳ ದೂರಿಂದ ಇಲ್ಲಿ ತನಕ ಕಾರ್ಯಕ್ರಮ ಮಾಡಕ್ ಬಂದ.